kodagu Gowda ಜನಾಂಗ ಮತ್ತು ಸುಬೇದಾರ್ ಗುಡ್ಡೆಮನೆ ಅಪ್ಪಯ್ಯಗೌಡರ ಕುರಿತಾಗಿ ಸಾಮಾಜಿಕ ಜಾಲತಾಣದಲ್ಲಿ ಅವಹೇಳನಕಾರಿ ಹೇಳಿಕೆ ನೀಡಿದ ವ್ಯಕ್ತಿಯ ವಿರುದ್ಧ ಸೂಕ್ತ ಕಾನೂನು ಕ್ರಮಕ್ಕೆ ಆಗ್ರಹಿಸಿ kodagu ಗೌಡ ಸಮಾಜಗಳ ಒಕ್ಕೂಟ ಪೊಲೀಸ್ ದೂರು ನೀಡಿದೆ. ಗುಡ್ಡೆಮನೆ ಅಪ್ಪಯ್ಯಗೌಡರ ಸಂಸ್ಮರಣಾ ದಿನದಂದು PRATEEKPONNANNA ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಅಪ್ಪಯ್ಯಗೌಡರನ್ನು ಸ್ಮರಿಸುವ ಎಂಬ ಪೋಸ್ಟ್ ಹಾಕಿದ್ದರು. ಇದಕ್ಕೆ AREYADARAJA ಎಂಬ ಹೆಸರಿನ ಖಾತೆಯಿಂದ ಅವಹೇಳನಕಾರಿ ಹೇಳಿಕೆ ಬಂದಿದೆ. ಇದು ಜಿಲ್ಲೆಯಲ್ಲಿ ಮತ್ತೆ ಕೋಮುಗಲಭೆ, ಜಾತಿ ಸಂಘರ್ಷ ಸೃಷ್ಟಿಸುವ ಹುನ್ನಾರವೆಂದು kodagu ಗೌಡ ಸಮಾಜಗಳ ಒಕ್ಕೂಟ ಆಕ್ರೋಶ ವ್ಯಕ್ತಪಡಿಸಿದೆ. ಎಎಸ್ಪಿ ಬಾರಿಕೆ ದಿನೇಶ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದ ಒಕ್ಕೂಟದ ಪದಾಧಿಕಾರಿಗಳು ಕೂಡಲೇ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಒಕ್ಕೂಟದ ಅಧ್ಯಕ್ಷ ಆನಂದ್ ಕರಂದ್ಲಾಜೆ, ಆಧಾರರಹಿತ ಇತಿಹಾಸವನ್ನು ಸೃಷ್ಟಿಸಿ ಗೌಡ ಸಮುದಾಯದ ಘನತೆಗೆ ಧಕ್ಕೆ ಉಂಟು ಮಾಡುವ ಪ್ರಯತ್ನ ನಡೆಯುತ್ತಿರುವುದು ಖಂಡನೀಯ. ಇಂತಹ ಕಿಡಿಗೇಡಿಗಳನ್ನು ಮಟ್ಟ ಹಾಕುವುದು ಅತಿ ಅವಶ್ಯಕ ಎಂದರು. ಗುಡ್ಡೆಮನೆ ಅಪ್ಪಯ್ಯಗೌಡರ ಬಗ್ಗೆ ಹೀನಾಯವಾಗಿ ಹೇಳಿಕೆ ನೀಡಿದವರ ವಿರುದ್ಧ ಕ್ರಮ ಕೈಗೊಳ್ಳಲು ತಡ ಮಾಡಿದ್ರೆ ಮತ್ತೊಮ್ಮೆ ಜಿಲ್ಲೆಯಲ್ಲಿ ಸಂಘರ್ಷ ಏರ್ಪಡಲಿದೆ. ಕೂಡಲೇ ಕ್ರಮ ವಹಿಸದಿದ್ದಲ್ಲಿ ಪ್ರತಿಭಟನೆ ಅಥವಾ ಬಂದ್ ಆಚರಿಸುವುದಾಗಿ ಆನಂದ್ ಕರಂದ್ಲಾಜೆ ಎಚ್ಚರಿಸಿದರು.
ಕಳೆದ ಒಂದು ವರ್ಷದಿಂದ ಕೊಡಗಿನಲ್ಲಿ ನಡೆಯುತ್ತಿರುವಂತಹ ಕೆಲವು ವಿದ್ಯಮಾನಗಳಲ್ಲಿ ಬಹುಶಃ ಕಳೆದ ನವೆಂಬರ್ ತಿಂಗಳಲ್ಲಿ ಎರಡು ಕೋಮುಗಳ ಮಧ್ಯೆ, ಎರಡು ಜನಾಂಗಗಳ ಮಧ್ಯೆ ಎರಡು ಜನಾಂಗಗಳ ಮಧ್ಯೆ ಒಂದು ಸಂಘರ್ಷಕರ ಒಂದು ವಾತಾವರಣ ಸೃಷ್ಟಿಯಾಗ್ತದೆ. ಆ ವಾತಾವರಣ ಸೃಷ್ಟಿಯಾದಾಗ ಸಹಜವಾಗಿ ಒಂದಷ್ಟು ಪರ ವಿರೋಧ ಕಂಪ್ಲೇಂಟ್ಗಳು, ದೂರುಗಳು ದಾಖಲಾಗಿ ಈಗೆಲ್ಲ ತಣ್ಣಗಾಗಿತ್ತು. ಬಹುಶಃ ಎರಡೂ ಜನಾಂಗದವರು, ಕೊಡಗಿನ ಒಂದು ಪ್ರಬಲ ಜನಾಂಗದವರು ಅವರವರು ಮಾಡಿ ಪಟ್ಟಿ ಪಾಡಿಗೆ ಅವರವರು ಅವರ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಸಹೋದರತ್ವದಿಂದ ಅಣ್ಣ ತಮ್ಮಂದಿರಂಗೆ ಮತ್ತೆ ಬಾಳುವೆ ಮಾಡೋದು ದಿಸೆಯತ್ತ ಸಾಗ್ತಾ ಇರುವ ಇಂಥ ಸಂದರ್ಭದಲ್ಲಿ ಅಪ್ಪಯ್ಯಗೌಡರ, ಸ್ವಾತಂತ್ರ್ಯ ಹೋರಾಟಗಾರ ಹುತಾತ್ಮ ಅಪ್ಪಯ್ಯಗೌಡರ ಬಗ್ಗೆ ಒಂದಷ್ಟು ಕೆಲವು ಕೆಲವೇ ಕೆಲವು ವ್ಯಕ್ತಿಗಳು, ಅಂದರೆ ಕೇವಲ ಒಬ್ಬ ಅಥವಾ ಒಂದು ಇಬ್ಬರು ವ್ಯಕ್ತಿಗಳು ಅಂತ ಹೇಳ್ಬೋದು, ಅಂಥ ವ್ಯಕ್ತಿಗಳು ಹೀನಾಯವಾಗಿ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಬರೆದಿರೋದನ್ನು ನಾವು ಗಮನಿಸಿದ್ದೇವೆ. ಇಂಥ ಕೇಡಿಗಳನ್ನ, ಕ್ರಿಮಿನಲ್ಗಳನ್ನ ನಾವು ಮಟ್ಟ ಹಾಕುವುದು ಕೊಡಗಿನ ಮಟ್ಟಿಗೆ ಭಾಳ ಅವಶ್ಯಕ. ಆ ದಿಸೆಯಲ್ಲಿ ನಾವು ಇವತ್ತು ಮಾನ್ಯ ಜಿಲ್ಲಾ ವರಿಷ್ಠಾಧಿಕಾರಿಯವರು, ಪೊಲೀಸ್ ವರಿಷ್ಠಾಧಿಕಾರಿಯವರಿಗೆ ಒಂದು ದೂರು ಸಲ್ಲಿಸಿದ್ದೇವೆ. ಅವರ ಮೇಲೆ ಒಂದು ತೀವ್ರತರವಾದ ಒಂದು ಕ್ರಮ ತಗೋತೀವಿ ಅಂತ ಹೇಳಿ ಅಂತ ಪೊಲೀಸ್ ವರಿಷ್ಠಾಧಿಕಾರಿಗಳ ಪರವಾಗಿ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳು ನಮಗೆ ಭರವಸೆ ಕೊಟ್ಟಿದ್ದಾರೆ. ನಮಗೂ ಕಾನೂನು ಮೇಲೆ ಭರವಸೆ ಇದೆ. ಆದರೆ ಕಾನೂನು ತಕ್ಷಣವಾಗಿ ಕ ಬಗ್ಗೆ ಕ್ರಮ ವಹಿಸಬೇಕು ಅಂತೇಳಿ ನಾವು ಆಗ್ರಹ ಪಡಿಸ್ತಾ ಇದ್ದೇವೆ. ತುಂಬ ದಿನ ಇದನ್ನು ಡಿಲೇ ಮಾಡ್ತಾ ಹೋದಷ್ಟು ಸಹ ಸಹಜವಾಗಿ ಮತ್ತೊಮ್ಮೆ ಈ ಸಂಘರ್ಷದ ದಿನಗಳು ಬರ್ಬೋದೇನೋ ಅಂತ ಅನಿಸಿಕೆ ನಮಗಿದೆ. ಹಾಗಾಗಿ ನಾವು ಈ ದಿಸೆಯಲ್ಲಿ ಕೆಲವೊಂದಷ್ಟು ಒತ್ತಾಯಪೂರ್ವಕವಾಗಿ ಒಂದೆರಡು ದಿನಗಳಲ್ಲಿ ಈ ಬಗ್ಗೆ ಪೊಲೀಸ್ ಇಲಾಖೆ ಕ್ರಮ ತಗೋಬೇಕು. ಅವರ ಮೇಲೆ ಬ ಇರುವಂಥ ಭರವಸೆಯನ್ನು ಹುಸಿಯಾಗಬಾರ್ದು. ಈ ಕೇಡಿಗಳನ್ನ ಮಟ್ಟ ಹಾಕಲಿಕ್ಕೆ kodagu GOWDASAMAJA ಒಕ್ಕೂಟ ಖಂಡಿತವಾಗ್ಲೂ ಸಮರ್ಥವಿದೆ. ಅದಕ್ಕೆ ಬೇಕಾದ ಕೆಲಸಗಳನ್ನ ನಾವು ಖಂಡಿತವಾಗ್ಲೂ ಮಾಡ್ತೇವೆ. ಒಂದು ವೇಳೆ ಈ ದಿಸೆಯಲ್ಲಿ ನಿಧಾನವಾಗಿ ಏನಾದರೂ ಕ್ರಮ ಆದರೆ ನಮ್ಮ ಜನಾಂಗದವರು ಸಹ ಒಂದಷ್ಟು ಎಲ್ಲೋ ಒಂದು ಕಡೆಗೆ ಉದ್ರಿಕ್ತ ವಾತಾವರಣ ಸೃಷ್ಟಿಯಾಗುವ ಚಾನ್ಸಸ್ಗಳಿದೆ. ಈ ದಿಸೆಯಲ್ಲಿ ಆಕಾಶ ಒಂದು ವೇಳೆ ಪ್ರತಿಭಟನೆಯೋ ಅಥವಾ ಒಂದು ಬಂದ್ ಮಾಡುವಂಥ ಕೆಲಸಗಳಿಗೂ ಸಹ ಮುಂದಿನ ದಿನಗಳಲ್ಲಿ ಆಸ್ಪದ ಕೊಡೋದು ಬೇಡ ಅಂತ ಹೇಳುವಂಥ ವಿನಂತಿಯನ್ನು ನಾನು ಮಾಡ್ತಾ, ಆದ ಅಂಥ ಒಂದು ಕೆಲಸ ಕಾರ್ಯಗಳಿಗೆ ನಮ್ಮ ಜನಾಂಗವೂ ಸಹ ಈ ದಿಸೆಯಲ್ಲಿ ಉದ್ರಿಕ್ತವಾಗಿ ವರ್ತಿಸದೆ ಅಂಥ ದಿನ ಬಂದರೆ ಖಂಡಿತವಾಗಲೂ ಆ ದಿಸೆಯಲ್ಲಿ ನಾವು ಕೆಲಸ ಮಾಡುವ. ಬಹುಶಃ ನಾವು ಪೊಲೀಸ್ ಇಲಾಖೆ ಮೇಲ್ಗಡೆಗೆ ಒಂದಷ್ಟು ಭರವಸೆಯನ್ನು ಇಟ್ಟು ಇವತ್ತು ನಾವು ಅವರ ಮೇಲೆ ದೂರನ್ನು ಕೊಟ್ಟಿದ್ದೇವೆ. ಬಹುಶಃ ಪೊಲೀಸರು ಇದನ್ನು ತಕ್ಷಣ ಕ್ರಮ ತಗೊಳ್ತಾ ಒಂದು ಭರವಸೆ.
ಈ ಸಂದರ್ಭ ಒಕ್ಕೂಟದ ಕಾರ್ಯದರ್ಶಿ ಪೇರಿಯನ ಉದಯ್, ಖಜಾಂಚಿ ನವೀನ್ ಅಂಬೇಕಲ್, ಕಾನೂನು ಸಲಹೆಗಾರ ಕೊಂಬಾರನ ರೋಷನ್, kodagu ಗೌಡ ಯುವ ವೇದಿಕೆ ಕಾರ್ಯದರ್ಶಿ ಪುದಿಯ ನೆರವನ ರಿಷಿತ್ ಮಾದಯ್ಯ ಇದ್ದರು.